ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಬೆಂಡೆಕಾಯಿ ಫ್ರೈ ಮಾಡಿದ್ದೇನೆ ನೋಡಿ. ಇದರಲ್ಲಿ ನೀವು ನೋಡಿದರೆ ಎಣ್ಣೆ ಅಂಶ, ಜಿಡ್ಡಿನ ಅಂಶ ಯಾವುದೂ ಜಾಸ್ತಿ ಇಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆ ಅಷ್ಟೇ ಇದೆ. ಇದರಲ್ಲಿ ಜಾಸ್ತಿ ಎಣ್ಣೆನೇ ಎಳ್ಕೊಂಡಿಲ್ಲ ಇದು. ಇದನ್ನು ಇಷ್ಟು ಆರೋಗ್ಯಕರವಾಗಿ ಹೇಗೆ ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಇವತ್ತು ಒಂದು ಬೆಂಡೆಕಾಯಿ ಫ್ರೈ ಮಾಡೋಣ. ನಾನು ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲು ಬೆಂಡೆಕಾಯಿನ ಚೆನ್ನಾಗಿ ತೊಳೆಯೋಣ. ಇದು ಒರೆಸ್ಬೇಕು ಅಂತ ಏನಿಲ್ಲ. ಈ ಬೆಂಡೆಕಾಯಿನ ಬಂದು ಫ್ರೈ ಮಾಡೋದ್ರಿಂದ ನಾವು ಒರೆಸ್ಬೇಕಾಗಿಲ್ಲ. ಬೇರೆ ಏನೇ ಮಾಡಬೇಕಂದ್ರೂ ಬೆಂಡೆಕಾಯಿ ತೊಳೆದ ನಂತರ ಚೆನ್ನಾಗಿ ಒರೆಸಿ ನೋಡಿ ಕಟ್ ಮಾಡಬೇಕು. ಯಾಕಂದರೆ ಇದರಲ್ಲಿ ಹುಳ ಎಲ್ಲ ಜಾಸ್ತಿ ಇರುತ್ತೆ. ಚೆನ್ನಾಗಿ ತೊಳಿ. ಚೆನ್ನಾಗಿ ಬೆಂಡೆಕಾಯಿನ ತೊಳೆದು ಈ ಥರ ತೂತು ಪಾತ್ರೆಯಲ್ಲೇ ಹಾಕಿಡಿ ನೋಡಿ. ಇದನ್ನು ಫ್ರೈ ಮಾಡೋದ್ರಿಂದ ಒರೆಸ್ಬೇಕು ಅಂತ ಇಲ್ಲ, ಒಂದು ನೋಡಿ ಮ ಕಟ್ ಮಾಡಬೇಕು. ಈಗ ಫ್ರೈಗೆ ಅಲ್ವಾ, ಹೀಗೆ ಕಟ್ ಮಾಡಬೇಕು ನೋಡಿ. ತುಂಬ ಉದ್ದ ಇದ್ದರೆ ಅದರ ಮಧ್ಯೆ ಒಂದೆರಡು ಪೀಸ್ ಮಾಡಿ. ಈಗ ಉದ್ದ ಇದ್ದರೆ ನೋಡಿ, ಹೀಗೆ ನಮಗೆ ನೋಡಲಿಕ್ಕೆ ಸಿಗುತ್ತೆ ಬೆಂಡೆಕಾಯಿ ಒಳಗಡೆ ಕ್ಲೀನಾಗಿದೆಯಾ ಅಂತ. ಇದೊಂದು ಒಳ್ಳೆ ಬೆನಿಫಿಟ್ ನಮಗೆ ಈ ಥರ ಕಟ್ ಮಾಡೋದ್ರಿಂದ. ಒಂದು ಸಾಮಾನ್ಯ ಒಂದು ಇಪ್ಪತ್ತು ಬೆಂಡೆಕಾಯಿ ತೆಗೆದ್ರೆ ಒಂದರಲ್ಲಿ ಹುಳ ಇದ್ದೇ ಇರುತ್ತೆ. ಹೀಗೆ ಮಾಡಿದರೆ ನೋಡಿ, ಈ ಥರ ನೋಡಿ, ಈ ಥರ ಕಟ್ ಮಾಡಿ ಇಡಿ. ಒಂದೆರಡು ನಿಮಿಷ ಹಾಗೆ ಇಡಬೇಕು ಇದನ್ನು ನೋಡಿ. ಈ ಥರ ಅದೆಷ್ಟು ಮಾಡಿದ್ರೂ ಕಮ್ಮಿನೇ ಆಗೋದು. ಒಂದು ಕಿಲೋ ಬೆಂಡೆಕಾಯಿ ತಂದು ನಾವು ಫ್ರೈ ಮಾಡಿದ್ರೂ ನಾಲ್ಕು ಜನರಿಗೆ ಸಾಕಾಗಲ್ಲ, ಹಾಗಾಗುತ್ತೆ ನೋಡಿ. ಈಗ ಬೆಂಡೆಕಾಯಿ ಕಟ್ ಮಾಡಿದ್ದಾಯಿತು. ಇಷ್ಟು ಬೆಂಡೆಕಾಯಲ್ಲಿ ನೋಡಿ ಹತ್ರ ಹತ್ರ ಒಂದು ಕೆ ಜಿ ಇದೆ. ಒಂದೇ ಒಂದು ಹಾಳಾಗಿರುವ ಅಥವಾ ಹುಳ ಇರುವ ಬೆಂಡೆಕಾಯಿ ಇರಲಿಲ್ಲ. ಈ ಥರ ಕಟ್ ಮಾಡಬೇಕು. ಇದು ನಾನು ಮಾಡುವ ಶೈಲಿ, ಹೀಗೆ ಬೇರೆಯವ್ರು ಹೇಗೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾನು ಇವಾಗ ಇದಕ್ಕೆ ಉಪ್ಪೆಲ್ಲ ಹಾಕೋದೇ ಇಲ್ಲ, ಹಾಗೆ ಫ್ರೈ ಮಾಡ್ತೀನಿ. ನಂತರ ಲಾಸ್ಟು ಒಂದೆರಡು ನಿಮಿಷದ ಫ್ರೈ ಮಾಡಲಿಕ್ಕಿದೆ, ಎಣ್ಣೆ ಎಲ್ಲ ಸೋಸಿ ಆವಾಗ ನಾನು ಉಪ್ಪು ಖಾರ ಎಲ್ಲ ಹಾಕ್ತೀನಿ. ಈಗ ಬರೇ ಬೆಂಡೆಕಾಯಿನ ನಾನು ಫ್ರೈ ಮಾಡ್ತೀನಿ. ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕೋಣ ಬೆಂಡೆಕಾಯಿ ಫ್ರೈಗೆ. ಚೆನ್ನಾಗಿ ಮುಳುಗಬೇಕು ಬೆಂಡೆಕಾಯಿ.
ನನಗೆ ಈ ಎಣ್ಣೆಯಲ್ಲಿ ಅಡುಗೆ ಮಾಡುವಾಗ ಯಾವಾಗಲೂ ಭಯ, ಇಲ್ಲಾಂದ್ರೆ ಗ್ಯಾಸದು ಸ್ವಲ್ಪ ಭಯ ಜಾಸ್ತಿ, ತುಂಬ ಭಯ ಆಗೋದು ನನಗೆ. ಈ ಎಣ್ಣೆ ಬಿಸಿಯಾಗಿದೆಯಾ ನೋಡೋಣ. ಬಿಸಿಯಾಗಿದೆ, ಆದರೆ ಚೆನ್ನಾಗಿ ಕುದಿಬೇಕಲ್ವ. ಇಲ್ಲ, ಇನ್ನೂ ಸ್ವಲ್ಪ ಕು ಬಿಸಿಯಾಗಬೇಕು. ಹೀಗೆ ನೋಡಬೇಕು, ಎಲ್ಲ ಒಟ್ಟಿಗೆ ಹಾಕಬಾರ್ದು, ಇನ್ನೂ ಚೆನ್ನಾಗಿ ಕುದಿಬೇಕು. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಬೆಂಡೆಕಾಯಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಂದು ಮೂರು ಸಲ ಹಾಕಬೇಕಾಗುತ್ತೆ ನಾವು. ಇನ್ನೊಂದೆರಡು ಸಲ ಹಾಕಬೇಕು ಹೀಗೇ. ಎಲ್ಲ ಇದರಲ್ಲೇ ಫ್ರೈ ಆಗಲಿ. ಎಲ್ಲರೂ ಕೂಡ ಎಣ್ಣೆಯಲ್ಲಿ ಏನೇ ಅಡುಗೆ ಮಾಡುವಾಗ ತುಂಬ ಕೇರ್ಫುಲ್ಲಾಗಿರಿ. ಹೈ ಫ್ಲೇಮಲ್ಲಿ ಇಡಬೇಡಿ, ಆಮೇಲೆ ಗ್ಯಾಸದು ವೈರ್ ಬರುತ್ತಲ್ವ ಅಲ್ಲಿ ಇಡಬೇಡಿ, ನೋಡಿಕೊಂಡು ಮಾಡಿ. ಮಧ್ಯೆ ಮಧ್ಯೆ ಹೀಗೆ ಕೈ ಆಡಿಸ್ತಾ ಇರಿ. ಬೆಂಡೆಕಾಯಿ ಒಂದು ರುಚಿಯಾದ ತರಕಾರಿ ಅಲ್ವ, ಇದರಲ್ಲಿ ನಾನಾ ಥರದ ಅಡುಗೆಗಳನ್ನು ಮಾಡ್ಬೋದು. ಬೆಂಡೆಕಾಯಿ ಏನೇ ಮಾಡಿದರೂ ಚೆನ್ನಾಗಿರುತ್ತೆ, ಹಸಿದು ಹಾಗೇನೂ ತಿನ್ಬೋದು. ಇನ್ನೂ ಕೂಡ ಫ್ರೈ ಆಗಬೇಕು, ಸಾಲದಿದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ನಿಮಗೆ ಕರುಕುರು ಬೇಕಂದರೆ ಇನ್ನೊಂದು ಎರಡು ಮೂರು ನಿಮಿಷ ಫ್ರೈ ಮಾಡಿ. ಈಗ ನೋಡಿ ಇದು ಕರೆಕ್ಟಾಗಿದೆ ಫ್ರೈ. ಇದಕ್ಕೆ ಉಪ್ಪು ಖಾರ ಏನೂ ಹಾಕಿಲ್ಲ. ಮೊದಲು ಇದನ್ನು ನಾವು ತೆಗಿಯೋಣ. ಹೀಗೆ ಬಿಸಿ ಬಿಸಿ ಇರುವಾಗಲೇ ತೆಗಿಬೇಕು ನೋಡಿ. ಈ ಥರ ಎಣ್ಣೆ ಎಲ್ಲ ಬಿಡಬೇಕು.
ಈಗ ಬಾಕಿ ಬೆಂಡೆಕಾಯಿನ ಇನ್ನೊಂದು ಸಲ ಫ್ರೈ ಮಾಡೋಣ. ಇದೀಗ ಎರಡನೇ ಸಲ ಹಾಕಿದ್ದು, ಇದು ಕೂಡ ಫ್ರೈ ಆಗ್ತಾ ಬಂತು. ಇನ್ನೊಂದು ಎರಡು ನಿಮಿಷ ಫ್ರೈ ಆಗಲಿ. ಇದು ಕೂಡ ಫ್ರೈ ಆಯಿತು, ಇದನ್ನು ಕೂಡ ತೆಗೆಯುವ. ಒಂದು ಸಲ ಫ್ರೈ ಮಾಡಿ ಇಟ್ಟಿದ್ದೇನೆ ಅಲ್ಲಿ. ಈಗ ನಾನು ನೋಡಿ ಬೆಂಡೆಕಾಯಿನೆಲ್ಲ ತೆಗೆದು ಎಣ್ಣೆಯನ್ನು ಸೋಸಿ ಇಟ್ಟು ಈಗ ಅಲ್ಪ ಸ್ವಲ್ಪ ಅಂದರೆ ಒಂದು ಕಾಲು ಸ್ಪೂನು ಎಣ್ಣೆ ಇದೆ ಇದರಲ್ಲಿ. ಇವಾಗ ಮತ್ತೊಂದೆರಡು ನಿಮಿಷ ಫ್ರೈ ಮಾಡೋಣ ಇದನ್ನು. ಈಗ ನೋಡಿ ಮತ್ತೆ ಬಾಣಲಿ ಬಿಸಿ ಆಯಿತು. ನಾವು ಏನು ಸೋಸಿಟ್ಟ ಬೆಂಡೆಕಾಯಿನ ಹಾಕಬೇಕು. ಹಾಕಿ ಇದಕ್ಕೆ ಚೂರು ಖಾರದ ಪುಡಿ ಹಾಕಬೇಕೀಗ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಖಾರದ ಪುಡಿ ಚೆನ್ನಾಗಿರೋದಿಲ್ಲ. ಮೆಣಸಿನ ಪುಡಿ ಹಾಕಿ ಆಯಿತು. ಇನ್ನು ಚೂರು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಚೂರು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೊನೆಯಲ್ಲಿ ನಾವು ಎಣ್ಣೆ ಹಾಕಿಲ್ಲ, ಬಾಣಲಿಯಲ್ಲಿ ಇಷ್ಟೇ ಎಣ್ಣೆ ಇತ್ತೇಳಿ ಕಾಲು ಸ್ಪೂನ್ ಎಣ್ಣೆ. ನೋಡಿ ಗರಿ ಗರಿ ಬೆಂಡೆಕಾಯಿ ಫ್ರೈ ರೆಡಿ. ನೋಡಿ ಎಣ್ಣೆ ಅಂಶನೂ ಕೂಡ ಜಾಸ್ತಿ ಇಲ್ಲ, ತುಂಬ ಚೆನ್ನಾಗಿದೆ. ಇದು ರಸಮ್ ಅನ್ನ ಜೊತೆ ಸೂಪರಾಗಿರುತ್ತೆ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಬಡ ವೀಡಿಯೋಗೆ ಸಪೋರ್ಟ್ ಮಾಡಿ, ಎಲ್ಲರೂ ನನ್ನ ವೀಡಿಯೋನ ಹೆಚ್ಚೆಚ್ಚಾಗಿ ನೋಡಿ ಸಪೋರ್ಟ್ ಮಾಡಿ. Tata, bye, see you.